Hi guys, good morning ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ subscribe ಮಾಡಿ, ಅದರ ಪಕ್ಕದಲ್ಲಿರುವ bell button press ಮಾಡಿ, like ಮಾಡಿ, share ಮಾಡಿ. ಸ್ವರ ಸ್ವಲ್ಪ ಚೇಂಜ್ ಆಗಿದೆ, ಶೀತ ಕೆಮ್ಮಾಗಿ. ಹಾಗೆ ಈ ಗಂಟೆ ಈಗ 9:30 ಆಯಿತು. ಮಂಡೇ ಇವತ್ತು, ತಾರೀಕು 4 ಆಗಸ್ಟು. ಸ್ವಲ್ಪ ನೇಬರ್ಸ್ ಅವರೆಲ್ಲ, ಕಸಿನ್ ಅವರೆಲ್ಲ ಇದ್ದಾರೆ. ಸೊ ಹಾಗಾಗಿ ಒಂದು ಮಂಗಳೂರು ತಿರುಗಿ ಬರುವ, ಸ್ವಲ್ಪ item ಎಲ್ಲ ತರಲಿಕ್ಕೆ ಉಂಟು ಅವರಿಗೆ. ಸೊ ಹಾಗೆ ಹೋಗ್ತಾ ಇದ್ದೇವೆ. Vlog ಸ್ಟಾರ್ಟ್ ಮಾಡಿದ್ದೇನೆ, ನೋಡುವ. ನಾನು ಏನಾದರೂ ಪರ್ಚೇಸ್ ಮಾಡೋದಾದರೆ ಅದು ನಿಮ್ಮ ಜೊತೆ ನಾನು share ಮಾಡ್ತೇನೆ. ಈಗ ಹೋಗುದು, ಮಳೆ ಬರುವ ಥರ ಆಗಿದೆ. 2 ಡೇಸ್ ಮಳೆ ಉಂಟಂತೆ, ನ್ಯೂಸಲ್ಲಿ ಹೇಳ್ತಿದ್ರು. ಇಲ್ಲಿ ಎಂತ ಆಗ್ತದೆ ಅಂತ ಗೊತ್ತಿಲ್ಲ. ಈಗ ಹೊರಟಿದ್ದೇವೆ, ಬನ್ನಿ, ಹೋದ್ಮೇಲೆ ನಿಮ್ಮ ಜೊತೆ ನಾನು share ಮಾಡ್ತೇನೆ.
ಈಗ ಆಟೋದಲ್ಲಿ ಹೋಗ್ತಾ ಇದ್ದೇವೆ ಸಿಟಿ ಸೆಂಟರಿಗೆ. ಫುಲ್ಲು ಟ್ರಾಫಿಕ್. ಏನಾದರೂ ಆಫರ್ ಉಂಟಾ ಅಂತೇಳಿ ನೋಡಿಕೊಂಡು ಬರುವ ಅಂತೇಳಿ ಹೊರಟಿದ್ದೇವೆ ಸಿಟಿ ಸೆಂಟರಿಗೆ. ಬಂತು, ಈಗ ನಾವು ಹೋಗ್ತಾ ಇದ್ದೇವೆ. ಜನ ಏನು ಕಮ್ಮಿ ಇದ್ದಾರೆ, ಯಾಕೆಂದರೆ ಸಂಡೇ ಮಾತ್ರ ಜಾಸ್ತಿ ಇರೋದು, ಇಲ್ಲದಿದ್ದರೆ ಅಷ್ಟೊಂದು ಜನ ಇರುವುದಿಲ್ಲ. ಹಾಗಾಗಿ ಹೀಗೆ ನಡುವೆ ಹೋದರೆ, ವಾರದ ನಡುವೆ ಹೋದರೆ ಅಷ್ಟೊಂದು ಟೆನ್ಷನ್ ಏನು ಇರುವುದಿಲ್ಲ, ಬೇಗ ಹೋಗಿ ಬೇಗ ಬರ್ಬೋದು. ಸಂಡೇ ಮತ್ತು ಹಾಲಿಡೇ, ಗೌರ್ಮೆಂಟ್ ಹಾಲಿಡೇಸ್ ಎಲ್ಲ ಇದ್ದ ಟೈಮಲ್ಲಿ ಹೋಗಲೇಬಾರ್ದು. ಇಲ್ಲಿ ಒಳ್ಳೊಳ್ಳೆ ಲಿಪ್ಸ್ಟಿಕ್, ಕ್ರೀಮ್ಗಳೆಲ್ಲ ಇದೆ. ತುಂಬ ಕಾಸ್ಟ್ಲಿ ಮಾತ್ರ, ಆದರೆ ತುಂಬ ಒಳ್ಳೆಯದು ಅಲ್ಲಿ ಸಿಗುವಂಥ ಕ್ರೀಮ್ ಎಲ್ಲ. ಮೇಲೆ ಹೋಗ್ತಾ ಇದ್ದೇವೆ, ಫೋರ್ತ್ ಫ್ಲೋರಿಗೆ ಹೋಗೋದು. ಲಿಫ್ಟ್ ತುಂಬಾ ಸ್ಲೋ ಇದೆ. ಇಲ್ಲಿ ಒಂದು ಹೊಸ ಶಾಪ್ ಆಗಿದೆ, ಅದನ್ನೀಗ ನೋಡುವ. ನೋಡಿ, ಮಿಸ್ಟರ್ DIY ಅಂತ ಹೇಳಿ ಹೊಸತಾದದ್ದು ಇದು ಶಾಪು. ಈಗ ಇದರ ಒಳಗೆ ಹೋಗ್ತಾ ಇದ್ದೇವೆ, ಏನೆಲ್ಲ ಇದೆ ಅಂತೇಳಿ ನೋಡುವ ಬನ್ನಿ. ನಿಮ್ಮ ಜೊತೆ ಕೂಡ ನಾನು share ಮಾಡ್ತೇನೆ. ಎಲ್ಲ ಫ್ಯಾನ್ಸಿ item ಇದು. ಸ್ಪ್ರೇ, ಕ್ರೀಮ್ಗಳು ಅಥವಾ ಮಕ್ಕಳಿಗೆ ಬೇಕಾದ ಐಟಮ್ಸ್ ಮತ್ತು ಕಿಚನ್ಗೆ ಬೇಕಾದ ಐಟಮ್ಸ್ ಕೂಡ ಇದೆ. ಎಲ್ಲ ಫುಲ್ ಮಿಕ್ಸ್. ಮಕ್ಕಳಿಗೆ ಸ್ಕೂಲ್ ಬ್ಯಾಗ್ಗಳು ಮತ್ತು ಯಾವ ಯಾವ ರೀತಿದು ಈಗ ಪೆನ್ಸಿಲ್ಗಳು, ಪೆನ್ಗಳು ಮತ್ತು ಪೌಚುಗಳು, ಸ್ಲೇಟು ಮತ್ತು ಕೂದಲಿಗೆ ಹಾಕುವಂಥ ರಿಬ್ಬನ್ಸ್ ಹೊಸ ಹೊಸ ಸ್ಟೈಲಲ್ಲಿ, ಮತ್ತು ನಾವು ಇದೆಲ್ಲ ರೆಕಾರ್ಡ್ಸನ್ನೆಲ್ಲ ಹಾಕಿ ನಾವೊಂದು ಫೈಲಲ್ಲಿ ಇಡ್ತೇವೆ ಅಲ್ಲ, ಆ ಫೈಲ್ಗಳು ಎಲ್ಲ ತುಂಬಾ ಇದೆ. ನಾನು ಒಂದೊಂದಾಗಿ ನಿಮ್ಮ ಜೊತೆ ತೋರಿಸ್ತಾ ಹೋಗ್ತೇನೆ. ನೋಡಿ, ಇದು ತಲೆಗೆ ಹಾಕುವಂಥದ್ದು. ಮತ್ತು ಇದು ಫ್ಯಾನ್ಸಿ ಡ್ರೆಸ್ಸಿಗೆಲ್ಲ ಬೇಕಾದರೆ ಬ್ಯಾಕ್ ಸೈಡಲ್ಲಿ ಬಟರ್ಫ್ಲೈದು ಏನಾದರೂ ಬೇಕಾದರೆ ಇಲ್ಲಿ ಇದೆ. ಇದು ಪೆನ್, ಈ ರೀತಿ ಗಿಫ್ಟ್ ಎಲ್ಲ ಕೊಡ್ತಾರೆ ಟೀಚರ್ಸ್ಗೆ, ಟೀಚರ್ಸ್ ಡೇಗೆ ಅಥವಾ ಆ ರೀತಿ ಅವರ ಬರ್ಡೇ ಏನಾದರೂ ಇದ್ದರೆ ಮಕ್ಕಳು ಕೊಡ್ತಾರಲ್ವ, ಅದನ್ನು ಈ ರೀತಿಯಾಗಿ ಕೊಡ್ಬೋದು. ನೋಡಿ, ಒಂದೊಂದು ಪೆನ್ ಆಗಲಿ ಪೆನ್ಸಿಲ್ ಆಗಲಿ ಈ ರೀತಿ ಇದೆ ಮೇಲ್ಗಡೆಯಲ್ಲಿ, ಅದರ ಹಿಂದೆ ನೋಡಿ ತುಂಬ ತುಂಬ ವೆರೈಟಿ ಅಂದರೆ ತುಂಬ ವೆರೈಟಿಯಲ್ಲಿ ಇತ್ತು. ನೋಡಿ, ಒಂಥರ ಖುಷಿ ಆಯಿತು. ಹಾಗೆ ನಿಮ್ಮ ಜೊತೆ ಕೂಡ ಶೇರ್ ಮಾಡುವ ಅಂತೇಳಿ ನನಗೆ ಅನಿಸಿತು. ಸಿಟಿ ಸೆಂಟ್ರಲ್ಲಿ ಇದು ಹೊಸತಾಗಿ ಆದದ್ದು. ಇದೆಲ್ಲ ನೋಡಿ, ಪೇಂಟ್ ಬ್ರಷ್ಗಳೆಲ್ಲ ಎಲ್ಲ item ಇದೆ ಮಕ್ಕಳಿಗೆ ಆಟ ಆಡುವಂಥ. ಮತ್ತು ಕಂಪಾಸ್ ಬಾಕ್ಸ್ ಅದು ಫುಲ್ ಸೆಟ್ ಅದೆಲ್ಲವೂ ಸಿಗ್ತದೆ ಇಲ್ಲಿ. ನೋಡಿ, ಇದು ಪೆನ್ಸಿಲ್ ಈ ರೀತಿಯಾಗಿ. ಇಲ್ಲೆಲ್ಲ ನೋಡಿ, ಇದು ಬ್ಯಾಗ್ಗಳು ಕೂಡ ಇದೆ. ಸ್ಕೂಲ್ ಬ್ಯಾಗ್ ಆಗಲಿ, ಮತ್ತು ಹೀಗೆ ನಾವು ರಫ್ ಯೂಸ್ ಮಾಡ್ತೇವೆ ಬ್ಯಾಗ್, ಆ ಬ್ಯಾಗ್ಗಳು, ಸ್ಲೇಟ್ಗಳು, ಕಟ್ಟಿಂಗ್ ಬೋರ್ಡು, ತುಂಬ item, ಎಲ್ಲ item ಇಲ್ಲಿ ಇದೆ. ಪೌಚುಗಳೆಲ್ಲ ತುಂಬ ಒಳ್ಳೆದಿತ್ತು, ಬ್ಯಾಗ್ಗಳೆಲ್ಲ ನೋಡಿ. ಇದೆಲ್ಲ ನಾನು ನಿಮಗೆ ಹೇಳಿದ್ದೆ ಅಲ್ವಾ, ಈಗ ಫೈಲ್ ಹಾಕಿ ಇಡುವಂಥ ಚಿಕ್ಕ ಚಿಕ್ಕ ಇದು. ಇದು ಚಿಕ್ಕ ಪೌಚ್ ನೋಡಿ, ಏನಾದರೂ ನಮ್ಮ ಸಾಮಾನು ಅಂದರೆ ನಮ್ಮದು ಮೇಕಪ್ ಸೆಟ್ ಆಗಲಿ ಅಥವಾ ಏನಾದರೂ ಇದ್ದರೆ ಅಂಥದ್ರಲ್ಲಿ ಹಾಕಿ ಇಡ್ಬೋದು. ಎಲ್ಲಿ ಆಚೆ ಈಚೆ ಇಟ್ಟರೆ ಸಿಗದಿದ್ದಾಗ. ಇಲ್ಲೆಲ್ಲ ಫೈಲ್ಸ್ಗಳೆಲ್ಲ ನೋಡಿ, ಫೈಲ್ಸ್ಗಳು ಇಡುವಂಥ ಬ್ಯಾಗ್ಗಳು. ಇದೊಂದು ಪೌಚು ತುಂಬ ಒಳ್ಳೆಯದುಂಟು, ದೊಡ್ಡದಾಗಿ ಸ್ಮೂತಾಗಿ ತುಂಬ ಒಳ್ಳೆಯದುಂಟು. ಇದಕ್ಕೆ 350 ಇದರ ರೇಟ್, ಆದರೂ ಪರವಾಗಿಲ್ಲ 350ಗೆ. ಶೈನಿಂಗ್ ಪೌಚ್ಗಳು ವೆರೈಟಿ ವೆರೈಟಿಯಲ್ಲಿ ಇತ್ತು ಎಲ್ಲ ಪೌಚ್ಗಳೆಲ್ಲ ನೋಡಲಿಕ್ಕೆ ತುಂಬ ಖುಷಿ ಆಗ್ತಿತ್ತು. ನೋಡಿ, ಈ ಒಂದು ಪೌಚ್ ನೋಡಿ, ಇದೊಂದು ಚಿಕ್ಕ ಪೌಚ್ ಅದು ಇಲ್ಲಿ ಉಂಟು. ಅದಕ್ಕೆ 39 ರುಪೀಸ್.
ಕೆಲವೊಂದು ಪೌಚುಗಳಿಗೆ ಸ್ವಲ್ಪ ಕಡಿಮೆ ಇತ್ತು. ಸ್ವಲ್ಪ ದೊಡ್ಡ ಪೌಚುಗಳು, ಸ್ವಲ್ಪ ಬ್ರ್ಯಾಂಡೆಡ್ ಥರ ಇದ್ದ ಪೌಚ್ಗಳಿಗೆಲ್ಲ 350 ರೇಂಜಲ್ಲಿತ್ತು. ಇದು ಕಪ್ಸ್ಗಳು ನೋಡಿ, ಟೀ ಕುಡಿಲಿಕ್ಕೆ ಆ ರೀತಿ, ಅಥವಾ ಹೀಗೆ ಗಿಫ್ಟ್ ಕೊಡಲಿಕ್ಕೆಲ್ಲ ಕೆಲವರಿಗೆ, ಫ್ರೆಂಡ್ಸಿಗೆ ಆ ರೀತಿ ಎಲ್ಲ ತುಂಬ ಒಳ್ಳೆ ಇತ್ತು. ಇದೊಂದು ನೋಡಿ, ಸ್ಕೂಲ್ ಬ್ಯಾಗ್ಗಳು. ಇದು ಟೇಬಲ್, ಮಕ್ಕಳಿಗೆ ಊಟ ಮಾಡುವಂಥದ್ದು ಅಥವಾ ಮಕ್ಕಳಿಗೆ ಬರೆಯುವಂಥದ್ದು ಕೂಡ ಎಲ್ಲ ಇತ್ತು. ಇಲ್ಲಿ ನೋಡಿ, ಎಲ್ಲ ಐಟಮ್ಗಳು ಕೂಡ ಇದೆ. ನೋಡಲಿಕ್ಕೆ ಚೆನ್ನಾಗಿ ಜೋಡಿಸೆಲ್ಲ ಇಟ್ಟಿದ್ರು. ಸೊ ಹಾಗಾಗಿ ನೋಡಲಿಕ್ಕೆಲ್ಲ ತುಂಬ ಖುಷಿ ಆಗ್ತಿತ್ತು. ಎಲ್ಲ ಐಟಮ್ಗಳು ಕೂಡ ಸಿಗ್ತಿತ್ತು ನೋಡಲಿಕ್ಕೆ. ಇದು ಪಾತ್ರೆ ತೊಳೆಯುವಂಥದ್ದು. ಅದು ಸೋಪ್ ಹಾಕಿ, ಅಂದರೆ ನಾವು ಕೈ ತೊಳೆಯುತ್ತೇವಲ್ಲ, ಕೈ ವಾಶ್ ಮಾಡ್ತೇವಲ್ಲ, ಹೀಗೆ ಪ್ರೆಸ್ ಮಾಡಿ ಕೈ ತೊಳೆಯುವಂಥದ್ದು. ಎಲ್ಲ ಥರದ ಐಟಮ್ಗಳು ಕೂಡ ಇತ್ತು.
I was a lonely silhouette, needed somebody to show the way. Yeah, I was a heartbeat with no sound till you came around. Yeah, you showed me colors, light in the darkness. You were the only thing I needed. Then we got older, but we stayed the same. Swear that we never lost the flame. Nostalgia, you're an echo in my head. Oh, nostalgia, like a symphony of our memories. Oh, nostalgia, don't you ever slip away. Oh, nostalgia, like a symphony of our memories. Oh. Like a symphony of our memories. Oh, what if the years turn into gold? The longer we live, yeah, the more we grow. We could be 100 miles apart, but it's never far. Yeah, you show me colors, light in the darkness.
You were the only thing I needed. Then we got older, but we stayed the same. Swear that we never lost the flame. No, nostalgia, you're an echo in my head. Oh, nostalgia, like a symphony of our memories. Oh, nostalgia, don't you ever slip away. Oh, nostalgia, like a symphony of our memories. Oh, like a symphony of our memories. Oh, like a symphony.
ಅಲ್ಲಿಂದ ನಾವು ಸೀದಾ ಝೂಡಿಯೋಗೆ ಬಂದ್ವಿ. ಸಿಟಿ ಸೆಂಟರ್ನ ಸ್ವಲ್ಪ ಎದುರು ಇದೆ, ಜಾಯ್ಲುಕಾಸ್ನ ಸೈಡ್. ಅಲ್ಲಿ ಬಂದ್ವಿ. ಅಲ್ಲಿ ಇತ್ತು, ಇಲ್ಲ ಅಂತಿರಲಿಲ್ಲ, ಒಳ್ಳೊಳ್ಳೆ ಡ್ರೆಸ್ಗಳು ಇತ್ತು. ಆದರೂ ಆಫರಲ್ಲಿ ಏನಿರಲಿಲ್ಲ. ಮತ್ತು ನಮಗೆ ಬೇಕಂಥದ್ದು ಏನು ಅಷ್ಟೊಂದು ಸಿಗಲಿಲ್ಲ. ಹಾಗಾಗಿ ನಾವು ಜಸ್ಟ್ ನೋಡಿ ಬಂದ್ವಿ. ಇತ್ತು, ಒಳ್ಳೊಳ್ಳೆ ಡ್ರೆಸ್ ಇತ್ತು, ಆದರೆ ನಮಗೆ ಕಂಫರ್ಟೇಬಲ್ ಆಗುವಂಥದ್ದು ಯಾವುದು ಕೂಡ ಸಿಗಲಿಲ್ಲ. ಸೊ ಹಾಗೆ ನಾವು ಜಸ್ಟ್ ನೋಡಿ ಬಂದ್ವಿ. ಒಳ್ಳೊಳ್ಳೆ ಇತ್ತು ಡ್ರೆಸ್ಗಳೆಲ್ಲ. 700 ಮೇಲೆ ಇತ್ತು, ಮತ್ತು 10% ಏನೋ ಆಫರ್ ಇತ್ತು ಅಷ್ಟೇ, ಜಾಸ್ತಿ ಏನಿರಲಿಲ್ಲ. ನೋಡಿ, ಇದರ ಪ್ಯಾಂಟ್ ಸಪ್ರೇಟ್, ಟಾಪ್ ಸಪ್ರೇಟ್. ಈ ಪಿಂಕ್ ಇದ್ದು ನೋಡಿ, ಬೇರೆ ಬೇರೆ ತಗೊಳ್ಬೇಕು. ಇದು ಟೀ ಶರ್ಟ್ ಬೇರೆ ಮತ್ತು ಪ್ಯಾಂಟ್ ಬೇರೆ. ಇದು ಸಿಟಿ ಸೆಂಟರಲ್ಲಿಯೇ ಸ್ಪಾರ್ ಇದೆ ಅಲ್ಲ ಮೇಲೆ, ಅಲ್ಲಿ. ಇದೊಂದು ನೋಡಿ, ನೀರು ಕುಡಿಯುವಂಥ ಜಗ್, ಅದಕ್ಕೆ ಮುಚ್ಚಲೆಲ್ಲ ಬಂದು ತುಂಬ ಸ್ಟೈಲ್ ಆಗಿತ್ತದು. ಡ್ರೆಸ್ ಎಲ್ಲ ಇತ್ತು ಮಕ್ಕಳದ್ದು, ತುಂಬ ಒಳ್ಳೆಯ ಕ್ವಾಲಿಟಿಯಲ್ಲಿ ಎಲ್ಲ ಇತ್ತು. ಅದಕ್ಕೆ 139ಗೆ 2 ಇತ್ತು, ಅದಕ್ಕೆ ಅಲ್ಲಿ ಆಫರ್ ಇತ್ತು. ದೊಡ್ಡವ್ರದ್ದು ಕೂಡ ಇತ್ತು, ಆದರೆ ನಮಗೆ ಅಷ್ಟು ಕಲರ್ಸ್ ಆಗಲಿ ಅದು ನಮಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಇಲ್ಲಿ ಬ್ಯಾಗ್ಗಳೆಲ್ಲ ನೋಡಿ, 399ಗೆ ತುಂಬ ಒಳ್ಳೊಳ್ಳೆ ಇತ್ತು ಬ್ಯಾಗ್ಗಳು ಕೂಡ. ಎಲ್ಲ ಸೈಜ್ ಅಂದರೆ ಚಿಕ್ಕ ಸೈಜ್ನಿಂದ ದೊಡ್ಡ ಸೈಜ್ ತನಕ ಎಲ್ಲ ಇತ್ತು.
ಇದಿಷ್ಟು ನಿಮಗೆ ತೋರಿಸುವ ಅಂತೇಳಿ ನಾನು ತೋರಿಸ್ತಾ ಇದ್ದೇನೆ. ಅಲ್ಲಿಂದ ನೆಕ್ಸ್ಟ್ ನಾವು ಸೀದಾ ಬಂದ್ವಿ ಝೂಡಿಯೋಗೆ. ಝೂಡಿಯೋಗೆ ಹೋಗ್ತಾ ಇದ್ದೇವೆ. ಅಲ್ಲಿ ಸ್ವಲ್ಪ ಏನಾದರೂ ಆಫರ್ ಉಂಟಾ ಅಂತೇಳಿ ನೋಡುವ ಅಂತೇಳಿ.
ನಾವೀಗ ಒಳಗೆ ಬರ್ತಾ ಇದ್ದೇವೆ. ತುಂಬ ಅಂದರೆ ತುಂಬಾ ರಶ್ ಇದೆ ಒಳಗಡೆ. ನೋಡಿ, ಯಾವುದೆಲ್ಲ ಆಫರಲ್ಲಿ ಇದೆ ಅಂತ ನೋಡುವ ಮೊದಲು. ಡ್ರೆಸ್ಗಳೆಲ್ಲ ಒಳ್ಳೆ ಇದೆ, ಆದರೆ ನಮಗೆ ಇಷ್ಟ ಆದದ್ದು ಸಿಗ್ತದಾ ಅಂತ ನೋಡಬೇಕು. ಕಲರ್ಸಲ್ಲೇ ಆಗಲಿ. ಇದು ನೋಡಿ, ವಾಚ್ಗಳೆಲ್ಲ ಯಾವ ರೀತಿ ಇದೆ ನೋಡಿ. ಬೆಲ್ಟದ್ದು ಮತ್ತು ರಿಬ್ಬನ್ಸದ್ದು ಆ ರೀತಿಯದ್ದೆಲ್ಲ ಇದೆ. ತುಂಬ ಒಳ್ಳೆಯದೆ. ಅದಕ್ಕೆ 299. ಇದು ಕಿವಿಯದ್ದು, ಇದಕ್ಕೆ 49 ರುಪೀಸ್. ನೋಡಿ, ವೆರೈಟಿ ವೆರೈಟಿಯಲ್ಲಿ ಇತ್ತು ಕಿವಿಯದ್ದು ಕೂಡ, ಕಿವಿ ಓಲೆ ಕೂಡ. ನಾವು ಕಿವಿ ಓಲೆ ನಾವು ತಗೊಳ್ಳಿಲ್ಲ. ಇದು ಬ್ಯಾಗ್ಗಳೆಲ್ಲ 1000 ಮೇಲೆವೇ ಇತ್ತು. ಇದೊಂದು ಚಿಕ್ಕ ಬ್ಯಾಗ್, ಅದಕ್ಕೆ 199 ನೋಡಿ. ಮತ್ತೆಲ್ಲ 700 ಅದರ ಎಬವೇ ಇತ್ತು, ಕೆಳಗೆ ಅದಕ್ಕಿಂತ ಕಮ್ಮಿ ಇರಲೇ ಇಲ್ಲ. ಚಪ್ಪಲ್ಗಳು ಕೂಡ ಹಾಗೆ 450 ಆ ರೇಂಜಲ್ಲಿತ್ತು. ಆಫರ್ ಏನು ಇಲ್ಲ. ಈ ಚಪ್ಪಲ್ ತುಂಬ ಒಳ್ಳೆಯದಿತ್ತು, ಸ್ಮೂತಾಗಿತ್ತು. ಕಾಲು ನೋವು ಇದ್ದವರಿಗೆಲ್ಲ ಅದು ಹಾಕಿ ನಡೀಲಿಕ್ಕೆ ತುಂಬ ಒಳ್ಳೆಯದು. ಪ್ಯಾಂಟ್ಗಳೆಲ್ಲ ಮತ್ತು ಶಾರ್ಟ್ ಆದ ಟೀ ಶರ್ಟ್ಗಳೆಲ್ಲ ಇತ್ತು. ಹಾಗೆ ನಾವು ಏನಾದರೂ ಇನ್ನು ಬೇರೆ ಕಲರ್ಸಲ್ಲಿ ಆಗಲಿ ಆ ರೀತಿ ನಾವು ಸಿಗ್ತದಾ ಅಂತ ಫುಲ್ ಒಂದು ರೌಂಡ್ ಹೊಡೀತಾ ಇದ್ದೇವೆ. ಈ ವ್ಲಾಗನ್ನು ನಾನು ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆದರೆ ನಿಮಗೆ ಹೋಗಿ ಅಲ್ಲಿ ಪರ್ಚೇಸ್ ಕೂಡ.